Hi friends, welcome back to my channel Crazy Bengaluru Hudugi. So ಇವತ್ತು ನಾನು ಮ್ಯಾಂಗೋ ಉತ್ಸವಕ್ಕೆ ಹೋಗ್ತಾ ಇದ್ದೀನಿ. ಸೊ ಫುಲ್ ರೆಡಿಯಾಗಿದ್ದೀನಿ. ಇದು ನನ್ನ outfit, normal jeans and top ಹಾಕೊಂಡಿದ್ದೀನಿ. Mango utsava eighteenth twenty second April ತನಕ ನಡೀತಿದೆ. ಇವತ್ತು ಟ್ವೆಂಟಿ ಫಸ್ಟ್ ಏಪ್ರಿಲ್, ಸೊ ನಾಳೆ ಲಾಸ್ಟ್ ಡೇ. ನೀವಿನ್ನೂ ಮ್ಯಾಂಗೋ ಉತ್ಸವಕ್ಕೆ ಹೋಗಿಲ್ಲ ಅಂದರೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. National college ground ಬಸವನಗುಡಿಯಲ್ಲಿ ನಡೀತಿದೆ. So let's go.
Auto book ಮಾಡಿ ನಾನು ಹೊರಟೆ ಮ್ಯಾಂಗೋ ಉತ್ಸವಕ್ಕೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಕೂದಲು ಬೇರೆ ಕಟ್ಕೊಂಡೆ. ಹಾಗೆ ಸ್ವಲ್ಪ ಆಟೋ ರೈಡ್ ಎಂಜಾಯ್ ಮಾಡಿಕೊಂಡು ತಲುಪೇ ಬಿಟ್ಟೆ ನಾನು ಮ್ಯಾಂಗೋ ಉತ್ಸವಕ್ಕೆ. ಕಣ್ ಬಿಡಕ್ ಆಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಮೆನು ಪ್ಲಸ್ ಪ್ರೈಸ್ ಕಾಣತ್ತೆ. ಇವತ್ತು ಸಂಡೇ ಆಗಿದ್ರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಆಗಿತ್ತು. ಒಂದೊಂದು ಕೌಂಟ್ರಲ್ಲೂ ಕೂಡ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಅಂತೂ ಕ್ಯೂ ಅಲ್ಲಿ ನಿಲ್ಬೇಕಾಗಿತ್ತು. ಫಸ್ಟ್ ಕೌಂಟರ್ ನನಗೆ ಕಂಡಿದ್ದೆ ಮ್ಯಾಂಗೋ ಬಜ್ಜಿ. ಸಿಕ್ಕಾಪಟ್ಟೆ ಇನೋವೇಟಿವ್ ಆಗಿ ಕಾಣ್ತಿತ್ತು, ಮಸ್ತಾಗಿತ್ತು ಹೇಳ್ಬೇಕಂತಂದ್ರೆ. ಇಡೀ ಉತ್ಸವದಲ್ಲಿ ನಾನು ಏನೇನ್ ತಿಂದೆ ಅಂತ ಶಾರ್ಟ್ಸ್ ಅಲ್ಲಿ ಹಾಕ್ತೀನಿ, ಖಂಡಿತವಾಗೂ ಚೆಕ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ನಾನು ಮ್ಯಾಂಗೋ ಚಿತ್ರಾನ್ನ ಕೌಂಟರ್ ಬಂದೆ. ಇಲ್ಲಿ ಮ್ಯಾಂಗೋ ಕೇಸರಿ ಬಾತ್ ಆಮೇಲೆ ಚಿತ್ರಾನ್ನ ಸಿಕ್ತಿತ್ತು. ಮ್ಯಾಂಗೋ ಕೇಸರಿ ಬಾತ್ ಅಂತೂ ತುಪ್ಪದಲ್ಲಿ ತೇಲಾಡ್ತಿತ್ತು. ಎರಡು ನಾನು ತಗೊಂಡು ಟೇಸ್ಟ್ ಮಾಡಿದೆ, ಸಕ್ಕತ್ತಾಗಿತ್ತು. ನೆಕ್ಸ್ಟ್ ನಾನು ಬಂದಿದ್ದು ಪೂರಿ ಸೀಕರ್ಣೆ ಕೌಂಟರ್ಗೆ. ನನ್ಗಂತೂ ಸೀಕರ್ಣೆ ಸಿಕ್ಕಾಪಟ್ಟೆ ಇಷ್ಟ. ಬಕೆಟ್ ಪೂರ್ತಿ ತುಂಬಿಟ್ಟಿದ್ರು ಇಲ್ಲಿ. ಲೈವ್ ಕೌಂಟರ್ ಇರೋದ್ರಿಂದ ಅಲ್ಲಲ್ಲೇ ಬಿಸಿ ಬಿಸಿ ಪೂರಿ ಮಾಡ್ಕೊಡ್ತಾರೆ, ಸಕ್ಕತ್ತಾಗಿರತ್ತೆ ಟೇಸ್ಟ್ ಮಾಡಕ್ಕೆ. ನೆಕ್ಸ್ಟ್ ಈ ಉದ್ದ ಕ್ಯೂ ಅಲ್ಲಿ ನಿಂತೆ ನಾನು, ಏನಕ್ಕಂತ ಗೆಸ್ ಮಾಡಿ, ಮ್ಯಾಂಗೋ ಸಾಫ್ಟಿಗೋಸ್ಕರ. ಇದಂತೂ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿ ಟೇಸ್ಟಿ ಆಗಿತ್ತು. ನೆಕ್ಸ್ಟ್ ನಾನು ಬಂದಿದ್ದು ಮ್ಯಾಂಗೋ ಜ್ಯೂಸ್ ಕೌಂಟರ್ಗೆ. ಜ್ಯೂಸ್ ಅಲ್ಲಿ ಮ್ಯಾಂಗೋ ಪೀಸಸ್ ಪ್ಲಸ್ ಕ್ರೀಮ್ ಹಾಕಿ ಕೊಡ್ತಾರೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ಇದ್ರದ್ದು. ನಿಮ್ಗೆ ಕ್ಯೂ ಅಲ್ಲಿ ನಿಂತು ತಿಂದು ಬೋರ್ ಆಯ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಶಾಪಿಂಗ್ ಪ್ಲೇಸಸ್ ಇದೆ. ಇಂತ ಬ್ಯೂಟಿಫುಲ್ ಆಗಿರೋ ಕ್ವರ್ಕಿ ಬ್ಯಾಗ್ಸ್ ಕೂಡ ಇದೆ, ಇದು ನೀವು ಶಾಪ್ ಮಾಡ್ಬೋದು. ನೆಕ್ಸ್ಟ್ ನಾನು ಸಿಕ್ಕಾಪಟ್ಟೆ ಶೆಕೆ ಇದೆ ಅಂತ ಐಸ್ ಗೋಲಾಗ್ ಬಂದೆ. ಇದು ಕೋಲಾ ಐಸ್ ಗೋಲಾ ತಗೊಂಡೆ. ನನಗಂತೂ ನನ್ನ ಚೈಲ್ಡ್ಹುಡ್ ಡೇಸ್ ನೆನಪಾಯ್ತು. ಸೊ ಹಾಗೆ ಸ್ವಲ್ಪ ಶಾಪಿಂಗ್ ಸೆಂಟರ್ನ ಇರ್ಕೊಂಡು ವಿಂಡೋ ಶಾಪಿಂಗ್ ಮಾಡ್ತಾ ಹಂಗೆ ಮುಂದುವರ್ತಾ ಬಂದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಮ್ಯಾಂಗೋ ಉತ್ಸವ. ನೀವಂತೂ ಖಂಡಿತವಾಗೂ ವಿಸಿಟ್ ಮಾಡ್ಬೇಕು ಒಂದ್ಸಲಿ ಆದ್ರೂ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ಜಸ್ಟು ಮುಗಿಸ್ಕೊಂಡು ಫುಲ್ ಹೆವಿಯಾಗಿ ಊಟ ಆಗಿದೆ. ಸೊ ಇವಾಗ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಮಸ್ತಾಗಿತ್ತು. ಇವಾಗ ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ. ಸೊ ಹಾಗಾಗಿ ಬೇಗ ಬೇಗ ಮನೆಗೆ ಸೇರ್ಕೊಂಬಿಡೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಪಿ ಜಿಗೆ ಬಂದೆ. ಸೊ ರೂಮ್ ಹೋಗೋಕ್ಕಿಂತ ಮುಂಚೆ ನಿಮ್ಗಳ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ರೂಮಲ್ಲಿ ರೂಮಿ ಇರ್ತಾಳೆ, ಅವ್ರಿಗೆ ನೈಟ್ ಶಿಫ್ಟ್ ಬೇರೆ, ಸೊ ಮಲ್ಕೊಂಡಿರ್ತಾಳೆ. ಹಾಗಾಗಿ ಡಿಸ್ಟರ್ಬ್ ಆಗುತ್ತೆ ಅಂತ ಸ್ಟೆಪ್ಸಿಂದಾನೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಸ್ತಾಗಿತ್ತು ಮ್ಯಾಂಗೋ ಉತ್ಸವ. ಸಿಕ್ಕಾಪಟ್ಟೆ ತಿಂದಿದ್ದೀನಿ, ಸಾಕಾಯಿತು, ಸುಸ್ತಾಗಿದೆ. ಇನ್ನೇನು ಹೋಗ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ಇದೆ ನಾನು. ನೀವು ಮ್ಯಾಂಗೋ ಉತ್ಸವ ವಿಸಿಟ್ ಮಾಡಿಲ್ಲ ಅಂದರೆ ಖಂಡಿತವಾಗೂ ವಿಸಿಟ್ ಮಾಡಿ. ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಸೊ ಕ್ರೌಡ್ಗೆ ರೆಡಿಯಾಗಿ ಹೋಗಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮ್ಯಾಂಗೋ ಉತ್ಸವ ಖಂಡಿತವಾಗೂ ಹೋಗಿ ಬನ್ನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಖಂಡಿತವಾಗೂ ಮಾಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, bye.